Nepal ಪ್ರತಿಪಕ್ಷ ನಾಯಕ ಪ್ರಚಂಡ ಪುತ್ರಿ ಮನೆ ಕೂಡ ಪೀಸ್ ಪೀಸ್ ಆಗಿಬಿಟ್ಟಿದೆ. ಪ್ರಪಂಚ ಅಂದರೆ ಈ ಕಡೆ ನಾವು ಚೆಕ್ ಮಾಡಿಕೊಂಡಾಗ ಇಲ್ಲಿ ಒಂದು ಕಡೆ ಅವರ ಮಗಳ ಮನೆಗೆ ನುಗ್ಗಿ ದಾಂಧಲೆಯನ್ನು ಮಾಡಿದ್ದಾರೆ. ಪ್ರಚಂಡ ಅವರ ಮಗಳು ಅವರ ಮಗಳ ಮನೆಗೆ ನುಗ್ಗಿ ದಾಂಧಲೆ ಮಾಡಿದ್ದಾರೆ ಯುವಕರು. ಇನ್ನು ಪ್ರಚಂಡ ಮಾಲೀಕತ್ವದ ಮಾಲ್ಗೆ ನುಗ್ಗಿ ಲೂಟಿ ಮಾಡಿಬಿಟ್ಟಿದ್ದಾರೆ. ಗೊತ್ತಿರುತ್ತಲ್ಲ ಯಾವ ರಾಜಕಾರಣಿಯಲ್ಲಿ ಮಾಲ್ ಮಾಡಿದ್ದಾನೆ, ಇಲ್ಲಿ ಹಣ ಇಟ್ಟಿದ್ದಾನೆ, ಒಂದು ಮನೆಯಲ್ಲಿದೆ, ಏನು ಕಥೆ, ಎಷ್ಟು ಬಂಗ್ಲೆ ಇದೆ, ಕಾರಿದೆ, ಒಂದು ರಫ್ ಆಗಂತೂ ಗೊತ್ತಿರುತ್ತಲ್ಲ. ಅಂಥ ಮಾಲ್ಗೂ ನುಗ್ಗಿದ್ದಾರೆ, ಲೂಟಿ ಮಾಡಿದ್ದಾರೆ. ಬೇರೆ ಬೇರೆ ಮಾಲ್ಗಳು, ಸೂಪರ್ ಮಾರ್ಕೆಟ್ ಲೂಟಿ ಆಗಿಬಿಟ್ಟಿದೆ. ಅರಾಜಕತೆಯ ಉಗ್ರ ರೂಪ ಹೇಗಿರುತ್ತೆ ಅಂದರೆ ಈ ಥರ ಇರುತ್ತೆ. ಪ್ರತಿಭಟನೆ ಶುರುವಾಗಿದ್ದೇನಕ್ಕೋ, ಇವ್ರು ಬೆಂಕಿ ಹಚ್ತಾ ಇರೋದು ಯಾರಿಗೋ, ಲೂಟಿ ಮಾಡ್ತಿರೋದು ಎಲ್ಲೋ, ಜೈಲುಗಳಲ್ಲಿ ಕೈದಿಗಳನ್ನು ಬಿಡಿಸ್ತಾ ಇದ್ದಾರೆ ಅಂದಾಗ ಪ್ರತಿಭಟನೆಯ ಉದ್ದೇಶ, ಗುರಿ ಏನಾಗಿತ್ತು? ಸೋಷಿಯಲ್ ಮೀಡಿಯಾನ ನೀವು ಬ್ಯಾನ್ ಮಾಡಿದಿರಿ, ಮತ್ತು ಅದನ್ನು ನಮಗೆ ಬೇಕು ಅಂತ ಹೇಳಿ ಅದು ಹೋಗಿ ಎಲ್ಲೆಲ್ಲ ತಿರುಗ್ತಾ ಇದೆ ನೋಡಿ. ರಾಜಕಾರಣಿ ಮೇಲೆ ದ್ವೇಷ, ಇದೆಲ್ಲ ಒಂದಿನಕ್ಕೆ ಬರುವಂಥ ದೇಶ ಅಲ್ಲ ಇದು. ಅನೇಕ ರೀತಿಯಲ್ಲಿ ಜನ ಒಂದು ಪ್ರಭುತ್ವದ ವಿರುದ್ಧ ಸಿಟ್ಟಾಗಿದ್ದಾಗ ಅವ್ರಿಗೆ ಅವರ ಒಂದು ರಟ್ಟೆಗಳಿಗೆ ಅವರು ಸರಿಯಾಗಿ ಕೆಲಸ ಕೊಟ್ಟುಬಿಟ್ರೆ ಏನಾಗುತ್ತೆ ಅನ್ನೋದಕ್ಕೆ ಇಡೀ ಘಟನೆ ಸಾಕ್ಷಿಯಾಗ್ತಾ ಇದೆ. ಸೂಪರ್ ಮಾರ್ಕೆಟ್ ಲೂಟಿ ಆಗ್ತಾ ಇದೆ, ಜನಪ್ರತಿನಿಧಿಗಳ ಮನೆಯಿಂದ ಕೈಗೆ ಸಿಕ್ಕಂಥ ವಸ್ತುಗಳು ಲೂಟಿ ಆಗ್ತಾ ಇವೆ. ವಿದೇಶಿ ಮದ್ಯದ ಬಾಟಲ್ಗಳನ್ನು ಕೂಡ ಬಿಡದೆ ದೋಚ್ತಾ ಇದ್ದಾರೆ ಯುವಕರು. ಇತ್ತ ಜನಪ್ರತಿನಿಧಿಗಳನ್ನು ಹೆಲಿಕಾಪ್ಟರಲ್ಲಿ ರಕ್ಷಣೆ ಮಾಡಲಾಗ್ತಾ ಇದೆ. ಸೇನೆ ರಕ್ಷಣಾ ಕಾರ್ಯಾಚರಣೆಯಲ್ಲಿ ಇದೆ.
नसकेको अवस्था।